ಎಲ್ಲರಿಗೂ ನಮಸ್ಕಾರ, ಇನ್ನೊಂದು ವಿಡಿಯೋ ಸ್ವಾಗತ. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಮೂರು ಗಂಟೆಗೆ ಎದ್ದು ಪ್ರಯಾಗರಾಜನಿಂದ ಕಾಶಿ ವಿಶ್ವನಾಥ್ ಕಡೆಗೆ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗ್ತದೆ. ಮಾರ್ನಿಂಗ್ ಮೂರು ಗಂಟೆಗೆ ಎದ್ದು ದಿನನಿತ್ಯ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ನಾವು ಅಲ್ಲಿಂದ ಬಿಟ್ಟ ತಕ್ಷಣ ಬೆಳಗ್ಗೆ ಆರೂವರೆ ಹೊತ್ತಿಗೆ ಹೋಗಿ ನಾವು Varanasi ಗೆ ರೀಚ್ ಆದ್ವಿ. ಅಲ್ಲಿ ಹೋದ್ಮೇಲೆ ಸಬ್ಸ್ಕ್ರೈಬ್ ಟು the channel. Varanasi ಯಲ್ಲಿ ಏನಪ್ಪ ಅಂದ್ರೆ ಹತ್ತು ಕಿಲೋಮೀಟ್ರ್ ಹಿಂದ್ಗಡೆನೇ ಕಾರ್ ಪಾರ್ಕಿಂಗ್ ಮಾಡ್ತಾರೆ. ಅಲ್ಲಿಂದ ಟುಕ್ ಟುಕ್ ತೊಗೊಂಡು ನಾವು ಕಾಶಿ ವಿಶ್ವನಾಥ ಟೆಂಪಲ್ ಹತ್ರ ಬಂದ್ವಿ. ಮಾರ್ನಿಂಗ್ ಗಂಗಾ ಸ್ನಾನ ಮಾಡೋಕ್ಕಂತ ಬಂದಿದ್ದೀವಿ. ನೋಡಿ ಸನ್ರೈಸ್ ಹೇಗಿದೆ ಗಂಗಾ ನದಿಯಲ್ಲಿ. ತುಂಬ ಜನ ಭೀಡ್ ಜಾಸ್ತಿ ಜನ ಇತ್ತು. ಲೈನ್ ಮಾತ್ರ ತುಂಬ ಎರಡು ಮೂರು ಕಿಲೋಮೀಟ್ರ್ ದರ್ಶನಕ್ಕೆ ಕಾಶಿ ವಿಶ್ವನಾಥಕ್ಕೆ ಮಾತ್ರ. ಪೂರ್ವಕ್ಕೆ ಮುಖ ಮಾಡಿ ನಿಂತೀವಿ, ಕಣ್ಣು ಮಾತ್ರ ತೆಗಿಯೋಕ್ಕಾಗ್ತಿಲ್ಲ. ಅಷ್ಟು ನೀರಿಗೆ ಸನ್ಲೈಟ್ ನೀರಾಗಿ ಬಿದ್ದು ಅಷ್ಟು ಕಣ್ಣಿಗೆ ಬಿಡ್ಲಾಗತ್ತದ ಇಲ್ಲಿ. ಬನ್ನಿ ಗಂಗಾ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಕ್ಯೂ ಹಚ್ಚುವ. ತುಂಬ ಲೈನ್ ಉದ್ದ ಇದ್ದಾವೆ, ನೋಡುವ ಎಷ್ಟು ಗಂಟೆಗೆ ದರ್ಶನ ಸಿಗುತ್ತೆ ಅಂತ.
ಇಲ್ಲೇ ಮಾಡಿರಿ ಸರ್. ಸರ್ ಜಳಕ
ಬನ್ನಿ, ಯಾವ್ದಾದ್ರು ಅಲ್ಲಿ ಸ್ನಾನ ಮಾಡೋ ಪ್ಲೇಸ್ಗಳಿದ್ದಾವೆ, ಅಲ್ಲಿ ಹುಡ್ಕೊಂಡು ಸ್ನಾನ ಮಾಡಿ ರೆಡಿ ಆಗುವ.
ಗುಡಿ ಅಲ್ಲಿ ಮುಂದೆ ಮುಂದೆ ಗುಡಿ ಇದಲ್ಲ.
ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಆಯಿತು, ನಮಸ್ಕಾರ ಮಾಡಿ ಆಯಿತು. ಸೂರ್ಯದೇವನು ಗಂಗಾ ಮಾತೆಗೆ ನಮಸ್ಕಾರ ಮಾಡಿ ನದಿಯಲ್ಲಿ ಈಜಾಡಿ ಮೋಜು ಮಸ್ತು ಮಾಡಿ ನೆಕ್ಸ್ಟ್
ಇದು ನೋಡಿ, ಗಂಗಾ ಆರತಿ ಮಾಡ್ತಾರಲ್ಲ, ಇದೇ ಪ್ಲೇಸ್ ಅದು.
आपदः संपन्नः सर्वतः धर्मकामार्थिभ्यः लक्ष्मीकामार्थिभ्यः कल्याण भवतु, शांति भवतु।
ನೋಡಿ ಎಷ್ಟೊಂದು ರಶ್ ಇತ್ತು. ನಾವು ಲೈನ್ ನಂಬರ್ ಒನ್ನಲ್ಲಿ ಹಚ್ಚಿದ್ವಿ, ಫುಲ್ ರಶ್ ಇತ್ತು. ನೋಡಿ ಕ್ಯೂಗೆ ಹಚ್ಚಿದಾಗ ಸ್ವಲ್ಪ ಫೋಟೋಗ್ರಾಫ್ಸ್ ಅಂತ ತೊಗೊಂಡಿದ್ದೀವಿ ನಾವು. ದೇವಸ್ಥಾನ ಮುಂದ್ಗಡೆಯಿಂದ ಈ ಥರ ಕಾಣುತ್ತೆ.